ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ GST shock ಶುರುವಾಗಿದೆಯಾ? SGST tax ಶುರುವಾಗಿದೆಯಾ? ಹಣ್ಣು ಮಾರೋರಿಗೆ, ಹೂ ಮಾರೋರಿಗೆ, ತರಕಾರಿ ಮಾರೋರಿಗೆ, ಬೇಕರಿ ವ್ಯಾಪಾರಿಗಳಿಗೆ ಈಗ ಟೆನ್ಷನ್ ಶುರುವಾಗಿದೆ. ಬೀದಿ ವ್ಯಾಪಾರಿಗಳನ್ನು ಸೇರಿಸಿ ಮಾತಾಡ್ತಾ ಇದ್ದೀನಿ, ಸಣ್ಣ ಸಣ್ಣ ವ್ಯಾಪಾರಿಗಳನ್ನು ನಾನು ಸೇರಿಸಿ ಮಾತಾಡ್ತಾ ಇದ್ದೀನಿ. ಹಾಗಾದರೆ ನಾವಿಲ್ಲಿ ಟ್ಯಾಕ್ಸ್ನ ವಿರೋಧಿಗಳಿದ್ದೀವಾ? ಯಾವುದೇ ದೇಶಕ್ಕಾಗಲಿ ರಾಜ್ಯಕ್ಕಾಗಲಿ ಟ್ಯಾಕ್ಸ್ ಬೇಕು. ಟ್ಯಾಕ್ಸ್ ಇಲ್ಲದೆ ರಾಜ ಮಹಾರಾಜರು ಕೂಡ ರಾಜ್ಯವನ್ನು ನಡೆಸಿಲ್ಲ. ರಾಜರು ಟ್ಯಾಕ್ಸಿಂದಲೇ ನಡೆಸ್ತಾ ಇದ್ದರು. ಆಧುನಿಕ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿಯೂ ಕೂಡ ಟ್ಯಾಕ್ಸ್ಗೆ ಒಂದು ಮಹತ್ವದ ಪಾತ್ರ ಇದ್ದೇ ಇದೆ. ಇಲ್ಲಿ ಪ್ರಾಬ್ಲಮ್ ಏನಾಗಿದೆ, ಒಬ್ಬರು ಹೇಳ್ತಾ ಇದ್ರು ಬೇಕರಿ ವ್ಯಾಪಾರಿಗಳು, ಅಲ್ಲ ಸ್ವಾಮಿ ನಾನೊಂದು ಬೇಕ್ರಿ ಇಟ್ಕೊಂಡಿದ್ದೀನಿ, 1 ಲಕ್ಷ ವ್ಯಾಪಾರ ಆಗಲ್ಲ ಸರಿಯಾಗಿ ನನಗೆ, 50,000 ವ್ಯಾಪಾರ ಆಗಲ್ಲ, ನನಗೆ ಬಂದ್ಬಿಟ್ಟು 40 ಲಕ್ಷ ಮಾಡಿದ್ಯಾ 50 ಲಕ್ಷ ಮಾಡಿದ್ಯಾ ಅಂತ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ ನನಗೆ, ನೋಟಿಸ್ ಕಳಿಸಿದ್ದಾರೆ ನನಗೆ. ಇದು ಯಾವ ಥರದ ಲೆಕ್ಕ ಇದು, ಎಲ್ಲಿಂದ ತರಲಿ ನಾನು, ಎಷ್ಟು ವ್ಯಾಪಾರ ಆಗ್ಬೋದು ಸ್ವಾಮಿ, ಒಂದು ಸಣ್ಣ ಬೇಕ್ರಿ ಇಟ್ಕೊಂಡಿದ್ದೀನಿ ನಾನು ಅಂತ ಅವ್ರು ಕೇಳ್ತಾರೆ. ಇನ್ಯಾರೋ ವ್ಯಾಪಾರಿಗಳು ಸಣ್ಣ ಒಂದು ದಿನಸಿ ಅಂಗಡಿ ಇಟ್ಟಿರ್ತಾರೆ, ಸಣ್ಣ ಮಟ್ಟದಲ್ಲಿ ಒಂದು ಯಾವುದೋ ಚಿಲ್ಲರೆ ಅಂಗಡಿ ಇಟ್ಕೊಂಡಿರ್ತಾರೆ, ಪೆಟ್ಟಿ ಶಾಪ್ ಇಟ್ಟಿರ್ತಾರೆ. ಎಲ್ಲರೂ ಏನು ಹೇಳಿ ಇವಾಗ ಕಾಮನ್ ಆಗಿ UPI code ಮೂಲಕವಾಗಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಅಂದರೆ ಅವರು phonepe ಯಿಂದ ತಗೋಬಹುದು, ಜಿಪೇಯಿಂದ ತಗೋಬಹುದು, ಅವರು ಭೀಮ್ ಆ್ಯಪಿಂದ ತಗೋಬಹುದು. ಇದೇ ರೀತಿಯಲ್ಲಿ ಇನ್ಯಾವುದಾದ್ರೂ ಒಂದು ಆ್ಯಪ್ನ ಮೂಲಕವಾಗಿ ಟ್ರಾನ್ಸಾಕ್ಷನಲ್ಲಿ ಅವರಿದ್ದಾರೆ. ಇದು ಅಪರಾಧನ? ಇಡೀ ಭಾರತದಲ್ಲಿ ಡಿಜಿಟಲ್ ಪೇಮೆಂಟ್ ವ್ಯವಸ್ಥೆಯನ್ನು ಎನ್ಕರೇಜ್ ಮಾಡಲಾಯಿತು. ಅಂದರೆ ಹಣದ ವಹಿವಾಟಿದೆಯಲ್ಲ, ಅಂದರೆ ಕ್ಯಾಶ್ ನಗದಿನ ಮೂಲಕ ವ್ಯಾಪಾರ ಕಡಿಮೆ ಆಗಿದೆ, ಈಗ UPI ಮೂಲಕ ಆಗಿರ್ತಕ್ಕಂಥ ವ್ಯಾಪಾರಗಳು ಜಾಸ್ತಿ ಆಗ್ತಾ ಇದೆ. ಇದರ ಮಧ್ಯೆ ಇಲ್ಲೇನು ಮಾಡ್ತಾ ಇದ್ದಾರೆ, ಸರ್ವೀಸ್ ಪ್ರೊವೈಡರ್ಸ್ನ ಮೂಲಕವಾಗಿ ಸಂಗ್ರಹಿಸಲಾದಂತಹ ಡಾಟಾ ಇಟ್ಕೊಂಡು, ಸರ್ವೀಸ್ ಪ್ರೊವೈಡರ್ಸ್ ಅಂದರೆ ಯಾರ್ಯಾರು, ನೀವು paytm ದುಡ್ಡು ತಗೋತಿರೋ, phonepe ಯಿಂದ ದುಡ್ಡು ತಗೋತಿರೋ, ಭೀಮ್ ಆ್ಯಪಿಂದ ದುಡ್ಡು ತಗೋತಿರೋ, ಈ ಸರ್ವಿಸ್ ಆ್ಯಪ್ಗಳಿದೆಯಲ್ಲ, ಇವರಿಂದ ಈ SGST ಅವರು, ಸ್ಟೇಟ್ ಗೂಡ್ಸ್ ಆ್ಯಂಡ್ ಸರ್ವಿಸಸ್ ಟ್ಯಾಕ್ಸ್ನವ್ರು ಇದ್ದಾರಲ್ಲ, ಇವರು ಡಾಟಾ ತೊಗೊಂಬಿಟ್ರಂತೆ. For example X and Y ಅಂತ ಇಟ್ಕೊಳ್ಳೋಣ. ಎಕ್ಸ್ ಎನ್ನುವವನು ವೈಗೆ ಹಣ ಕೊಟ್ಟಿದ್ದಾನೆ, 500 ರೂಪಾಯಿ ಕೊಟ್ಟಿದ್ದಾನೆ. ಇವನು ಈ ವೈಗೆ ಹಣ ಕೊಟ್ಟ ಅಂತ ಹೇಳಿದ್ಯಾರು? ಎಕ್ಸ್ ಮತ್ತು ವೈ ನಡುವೆ ಒಂದು ಆ್ಯಪ್ ಇದೆಯಲ್ಲ, phonepeನೋ paytm ಯಾವುದೋ ಒಂದು, ಅವನು ಸರ್ವಿಸ್ ಪ್ರೊವೈಡರಲ್ಲಿ. ಈ ಸರ್ವಿಸ್ ಪ್ರೊವೈಡರಿಂದ ಇವ್ರೇನು ಮಾಡಿದ್ದಾರೆ, ಡೇಟಾ ತೊಗೊಂಡಿದ್ದಾರೆ. ಎಕ್ಸಿಂದ ಎಷ್ಟಾಯ್ತಪ್ಪ ವೈಗೆ ಪೇಮೆಂಟು, ಸ್ವಾಮಿ 50,000 ರೂಪಾಯಿ ಆಗಿದೆ. ಹೌದಾ? ಇನ್ನೊಬ್ಬನಿಂದ ಅಯ್ಯೋ ಅವನಿಂದ 1 ಲಕ್ಷ ಆಯಿತು, ಇನ್ನೊಬ್ಬನಿಂದ 5 ಲಕ್ಷ ಆಯಿತು. ಸೊ ಹಾಗಾಗಿ ಇನ್ ಟೋಟಲ್ಲು ಎಲ್ಲ ಸೇರಿ ಅದೊಂದು ಲಕ್ಷ ಇದೊಂದು ಲಕ್ಷ ಎಲ್ಲ ಸೇರಿಸ್ಕೊಂಡು 10 ಲಕ್ಷ ರೂಪಾಯಿ ವ್ಯಾಪಾರ ಮಾಡಿಬಿಟ್ಟಿದ್ದಾನೆ ಇವನು ಅಂತ ಕನ್ಸಿಡರ್ ಮಾಡಿ ಏನು ಮಾಡ್ತಾ ಇದ್ದಾರೆ, ಯಾರು ಈ ಥರ ಹಣ ರಿಸೀವ್ ಮಾಡಿದ್ನಲ್ಲ ಅವನು ವ್ಯಾಪಾರಿ ಇದ್ದ ಅಂದರೆ ಅಂಟ್ಸು ನೋಟಿಸ್ ಅವನಿಗೆ ಅಂತ. Is is fair? ಅವನು ವ್ಯಾಪಾರಕ್ಕೆ ಆ ಹಣ ಕೊಟ್ಟಿದ್ದಾನೆ ಅಂತ ಖಾತ್ರಿ ಮಾಡುವವರು ಯಾರು? ಮತ್ತು ಈ ಥರ ಎಕ್ಸಿಂದ ವೈಗೆ ಹಣ ಹೋದಾಗ ಮಧ್ಯದಲ್ಲಿರ್ತಕ್ಕಂಥ ಸರ್ವಿಸ್ ಪ್ರೊವೈಡರ್ ಇದ್ದಾನಲ್ಲ, ಅವನಿಂದ ಡೇಟಾವನ್ನು ಇವರು ಕಲೆಕ್ಟ್ ಮಾಡಿಕೊಳ್ಳಬಹುದಾ? ಇದು IT ವ್ಯಾಪ್ತಿಗೆ ಬರುತ್ತಾ, GST ವ್ಯಾಪ್ತಿಗೆ ಬರುತ್ತಾ?
ED ವ್ಯಾಪ್ತಿಗೆ ಬರುತ್ತಾ? ಇದು ಯಾವ ಥರ ವಿಚಾರಕ್ಕೆ ಬರುತ್ತೆ ಅಂತ ಹೇಳಿ ನಮ್ಮ ಒಂದು ಪ್ರಶ್ನೆ ಇದೆ. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮಗೆ ಈ ಒಂದು ಡಿಬೇಟ್ನಲ್ಲಿ ಜೇಕಬ್ ಕ್ರಾಸ್ಟಾ ಅವರಿದ್ದಾರೆ, ಆರ್ಥಿಕ ತಜ್ಞರು. ಸ್ವಾಗತ ನಿಮಗೆ ಜೇಕಬ್ ಕ್ರಾಸ್ಟಾ ಅವರೇ. ನಮ್ಮ ಜೊತೆಯಲ್ಲಿ ಶಿವರಾಜ್ ಕುಮಾರ್ ಅವರಿದ್ದಾರೆ, ಬಿಜೆಪಿಯ ವಕ್ತಾರರು. ಸ್ವಾಗತ ನಿಮಗೆ. ಇನ್ನು ರಂಗಸ್ವಾಮಿ ಅವರಿದ್ದಾರೆ, ರಾಜ್ಯಾಧ್ಯಕ್ಷರು, ಬೀದಿ ಬದಿ ವ್ಯಾಪಾರಿ ಒಕ್ಕೂಟದವರು. ಸ್ವಾಗತ ನಿಮಗೆ ರಂಗಸ್ವಾಮಿ ಅವರೇ. ನನ್ನ ಮೊದಲನೇ ಪಾಯಿಂಟು, ರಂಗಸ್ವಾಮಿ ಅವರೇ, SGST ಅವರು ಅವರನ್ನು ಬೀದಿ ಬದಿ ವ್ಯಾಪಾರಿಗಳು, ಸಣ್ಣ ಸಣ್ಣ ವ್ಯಾಪಾರಿಗಳು ನೀವು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ, ಅಥವಾ ನಿಮ್ಮ ವ್ಯವಹಾರಗಳನ್ನೇ SGST ಅವರು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರಾ, ಅಥವಾ ನೀವೆಲ್ಲ ತೆರಿಗೆ ವಿರೋಧಿಗಳಿದ್ದೀರಾ? ಏನು ನಿಮ್ಮ ಪ್ರಾಬ್ಲಮ್ ಏನು ಅಂತ?
ಸರ್, ಈಗಾಗಲೇ ಭಾರತ ದೇಶದಲ್ಲಿ 68 ಲಕ್ಷ PM Svanidhi ಅಡಿಯಲ್ಲಿ ನೋಂದಾಯಿಸಿಕೊಂಡಿರ್ತಕ್ಕಂಥದ್ದು.
ಓಕೆ.
ಈ ಕೋವಿಡ್, ಫಸ್ಟ್ ಕೋವಿಡಲ್ಲಿ ನಮಗೆ ಗೊತ್ತಲ್ಲ, ಸೆಕೆಂಡ್ ಕೋವಿಡಲ್ಲಿ ನಮ್ಮ ಭಾರತ ದೇಶದಲ್ಲಿ 1.5 ಕೋಟಿ ಬೀದಿ ಬದಿ ವ್ಯಾಪಾರಿಗಳಿದೆ.
ಓಕೆ.
ಕೇಂದ್ರ ಸರ್ಕಾರ ಕೋವಿಡ್ ಸಂಕಷ್ಟದಲ್ಲಿ ಇವರು ಗುರುತಿಸಬೇಕು, ಇವ್ರನ್ನ ಸ್ಟ್ರೀಟ್ ವೆಂಡರ್ ಆಕ್ಟ್ ಅಡಿಯಲ್ಲಿ ಇವ್ರು ನೋಂದಾಯಿಸ್ಕೋಬೇಕು ಅಂತ ಹೇಳಿ ವ್ಯಾಪಾರ ವಹಿವಾಟಿಗೆ ಬಂದಾಗ ಆ ಪ್ರಧಾನಮಂತ್ರಿ ಸ್ವನಿಧಿಯಲ್ಲಿ 10,000 ರೂಪಾಯಿನ ಸಾಲ ಕೊಡ್ತಾರೆ.
ಓಕೆ.
ಅದು ಜೀರೋ ಅಕೌಂಟ್, ಜೀರೋ ಅಕೌಂಟ್ ಆಗಿರ್ಬೋದು, ಮಾಮೂಲಿ ಅಕೌಂಟ್, ಅದಕ್ಕೆ ಸೆಂಟ್ರಲ್ ಬ್ಯಾಂಕ್ ಸಂಬಂಧಪಟ್ಟಾಗೆ, ಪ್ರೈವೇಟ್ ಬ್ಯಾಂಕಿಗೆ ಬರೋದಿಲ್ಲ.
ಓಕೆ.
ಅದರಲ್ಲಿ ಏನಾಯಿತು, ಇವಾಗ 68 ಲಕ್ಷ ಜನ ಇವಾಗ ಬೀದಿ ಬದಿ ವ್ಯಾಪಾರಿಗಳು ನೋಂದಾಯಿಸ್ಕೊಂಡಿದ್ದಾರೆ ಇಡೀ ಭಾರತ ದೇಶದಲ್ಲಿ.
ಓಕೆ.
ನಮ್ಮ ರಾಜ್ಯದಲ್ಲಿ 4,80,000 ಜನ ನೋಂದಾಯಿಸ್ಕೊಂಡಿದ್ದಾರೆ.
ಓಕೆ.
ಇದಾದ ಮೇಲೆ ಏನಾಗಿದೆ, ಈ 10,000 ತೊಗೊಂಡ್ಮೇಲೆ 20,000, 20,000 ತೊಗೊಂಡ್ಮೇಲೆ 50,000, ಈ ಥರ ಅಫ್ರೇಟ್ ಆಗಿದೆ. ಈಗ ಏನೇ ಇದೆ, ನಮ್ಮಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಈ ಭಾರತ್ ಪೇ, google pay ಈ ಮತ್ತು ಈ ಥರ ಪೇ ಬಂದಾಗ ಇವಾಗ ನಮ್ಮ ಬೀದಿ ಬದಿ ವ್ಯಾಪಾರಿಗಳು ತರಕಾರಿ ವ್ಯಾಪಾರ ಮಾಡತಕ್ಕಂಥವರು ಕೇವಲ 5ರಿಂದ 10,000 ರೂಪಾಯಿ ಒಬ್ಬ ಐಟಮ್ ಖರೀದಿ ಮಾಡ್ತಾನೆ. ಹಣ್ಣು ವ್ಯಾಪಾರ ಬಂದಾಗ ದುಬಾರಿ ಮಾಡ್ತಾನೆ. ಅವನು ಮಿನಿಮಮ್ ಅಂದರೆ ಆಪಲ್ಲೇ ಕೆಜಿ 150 ರೂಪಾಯಿ, 170 ರೂಪಾಯಿ ಬೀಳುತ್ತೆ 1 ಕೆಜಿ ಆಪಲ್.
ಓಕೆ.
ಅವನು ಬಾಕ್ಸ್ ತಗೋಬೇಕಂದ್ರೆ ಒಂದು ಬಾಕ್ಸಲ್ಲೇ ಮಿನಿಮಮ್ ಅಂದರೆ ಅವನು 10,000 ರೂಪಾಯಿ, 8ರಿಂದ 10,000 ರೂಪಾಯಿ ಕಟ್ಟಬೇಕಾಗತ್ತೆ ಒಂದು ಬಾಕ್ಸ್ಗೆ.
ಓಕೆ.
ಯಾಕೆಂದ್ರೆ ನಾವು ಅಲ್ಲಿ 4 ಥರ ಹಣ್ಣನ್ನು ಇಡಬೇಕಾಗತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ಹಣ್ಣು ವ್ಯಾಪಾರದಲ್ಲಿ ನಾವು ಆಪಲ್ಲು, ಕಿತ್ತಳೆ ಹಣ್ಣು, ಮೂಸಂಬೆ ಇವೆಲ್ಲ, ಆಮೇಲೆ fruit items, dry fruit items ಇವೆಲ್ಲ ನಾವೇನು ಮಾಡ್ತೀವಿ, ಅಂಗಡಿ ಮೇಲೆ ಹಾಕೋನು, ಗಾಡಿ ಮೇಲೆ ಅಷ್ಟಿಚೆಲ್ಲ ಕೂತ್ಕೊಳ್ಳತಕ್ಕಂಥವನು ಅವನು ಹೆಂಗೆ ಇಲ್ಲ ಅಂದ್ರೆ ಒಂದು ದಿನಕ್ಕೆ 50ರಿಂದ 60,000 ರೂಪಾಯಿ ಅವನ ವ್ಯಾಪಾರ ಐಟಮ್ ತೋರ ಖರೀದಿ ಮಾಡ್ಬೇಕಷ್ಟೇ, ಅವನಿಗೆ ಲಾಭ ಕಮ್ಮಿ ಇರ್ತದೆ.
ಓಕೆ.
ಇವಾಗ ಏನಾಗುತ್ತೆ ಅಂದರೆ, ಇದು ಒಂದು phonepe, google pay ಯಾವಾಗ ಟ್ರಾನ್ಸಾಕ್ಷನ್ನು ನಾವು ಹಣ್ಣನ್ನು ಏನು ಮಾಡ್ತಾನೆ ಖರೀದಿ ಮಾಡಬೇಕಾದ್ರೆ ಅವನು ದುಡ್ಡಿಂದ ತಗೊಳ್ಳೋದಿಲ್ಲ.
ಓಕೆ.
ಫೋನ್ ಪೇನೇ ನಾವು ಯೂಸ್ ಮಾಡಬೇಕು, ಭಾರತ್ ಪೇ ಯೂಸ್ ಮಾಡಬೇಕು. ಇನ್ನು ತರಕಾರಿ ಬಂದಾಗ ನಾವು 5ರಿಂದ 10,000 ಒಳಗೆ ನಾವು ಟಾರ್ಗೆಟ್ ಇಟ್ಕೋತೀವಿ.
ಓಕೆ.
ಮತ್ತು ಈ ಬಟ್ಟೆ ಐಟಮ್, ಕ್ಲಾತ್ ಐಟಮ್ಸ್ ಬಂದಾಗ ನಾವು ಮಿನಿಮಮ್ ಒಂದು ಟಾಪ್ ಒಂದು 250 ರೂಪಾಯಿ, 150 ರೂಪಾಯಿ ಒಂದು ಆಗುತ್ತೆ.
150 ರೂಪಾಯಿ, 200, 300, 400 ರೂಪಾಯಿ ಒಂದು ಅವೇಜ್ ಇದೆ ಟಾಪ್.
ಓಕೆ.
ನಾವು ಅದು ಖರೀದಿ ಮಾಡಬೇಕು ಸೇಮ್ 5ರಿಂದ 10,000.
ಫೈನ್. ಹ್ಞೂ
ಇವ್ರು ಏನು ಮಾಡ್ತಾರೆ ಅಂಗಡಿ ಮಾಲೀಕರು ನಮ್ಮನ್ನು, ನಾವು ಈಗ 10,000 ರೂಪಾಯಿ ಐಟಮ್ ತೊಗೋಬೇಕಾದ್ರೆ ನಾನು ಕ್ಯಾಶ್ ಕೊಟ್ಟು ತೊಗೊಳ್ಳಲ್ಲ, ಅವನು phonepe ಮಾಡು ಅಂತಾನೆ.
ಓಕೆ.
ಅವನು GST ಕಟ್ಟಿರ್ತಾನೆ.
ಹ್ಞೂ ಓಕೆ.
ನಾವು GST ಕಟ್ಟಿರಲ್ಲ, ನಮ್ಮ ದುಡ್ಡು ಅಲ್ಲಿ ಬಿದ್ದುಬಿಡ್ತದೆ. ನಾವು GST ಕಸ್ಟಮರಿಗೆ ಕೊಡೋಕ್ಕಾಗೋದಿಲ್ಲ.
ಹ್ಞೂ ಓಕೆ.
ನಮ್ಮ ಆದಾಯ ನಾನು 9,000 ರೂಪಾಯಿ ನನ್ನ ಹಣವನ್ನು ನಾನು ವ್ಯಾಪಾರ ತೊಗೊಂಡ್ರೆ ನನಗೆ ಉಳಿತಾ ಇರೋದೇ 700ರಿಂದ 800 ರೂಪಾಯಿ ನನ್ನ ಲಾಭ.
ಹ್ಞೂ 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 ಓಕೆ.
ಇದ್ರ ಬಗ್ಗೆನೇ ನಾನು ಈಗ ಸೆಂಟ್ರಲ್ ಗೌರ್ಮೆಂಟಲ್ಲಿ ಮೊನ್ನೆ 3, 4, 5ನೇ ತಾರೀಕು 3 ದಿನ ಡೆಲ್ಲಿಲಿ ಸಭೆ ಮೀಟಿಂಗ್ ಆಯಿತು.
ಓಕೆ.
IAS officer ಮತ್ತು ಪ್ರಧಾನಮಂತ್ರಿ ಸ್ವನಿಧಿಲಿ ಯಾರ್ಯಾರು ಈಗ GST ಮತ್ತು 40 ಇದು ನೋಟಿಸ್ ಕೊಡಿಸಿರ್ತಕ್ಕಂಥದ್ದು ಇದೆಲ್ಲ ಸಂಪೂರ್ಣವಾಗಿ ನಾವು ಸಹಿತ ಕೇಂದ್ರ ಸರ್ಕಾರಕ್ಕೆ IAS ಆಫೀಸರಿಗೆ ಒತ್ತಡವನ್ನು ತಂದಿದ್ದೀವಿ ಸರ್.
ಓಕೆ. ಫೈನ್.